ನಾವೇನು ಭಾರತ ದೇಶದಾದ್ಯಂತ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಅಂಗವಾಗಿ ಕರ್ನಾಟಕ ರಾಜ್ಯದಲ್ಲಿ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ರಾಜ್ಯದ ಎಲ್ಲ ಸಹಕಾರಿಗಳು ಕೂಡ ಸೇರಿ ಇವತ್ತು ಆಚರಣೆಯನ್ನು ಮಾಡಲಿಕ್ಕೋಸ್ಕರವಾಗಿ ನಮ್ಮ ಎಲ್ಲ ಪತ್ರಿಕಾ ಪ್ರತಿನಿಧಿಗಳನ್ನು, ಮಾಧ್ಯಮಗಳ ಸನ್ಮಿತ್ರರನ್ನು ಈ ಸಭೆಗೆ ಕರೆದಿದ್ದೇವೆ. ತಮಗೆಲ್ಲರೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬೇಡ ಅಂತ ಬಿಡು ಬಯಸ್ತಾ, ತಮಗೆಲ್ಲರೂ ಕೂಡ ಗೊತ್ತಿದೆ ಈ ಬಾರಿಯ ವಿಶೇಷತೆ ಪ್ರತಿ ವರ್ಷವೂ ಕೂಡ ಏನು ನಮ್ಮ ಸಹಕಾರ ತತ್ವಗಳಿದ್ದಾವೆ, ಸ್ವಯಂ ಪ್ರೇರಿತ ಮತ್ತು ಮುಕ್ತ ಸದಸ್ಯತ್ವ, ಪ್ರಜಾಸತ್ತಾತ್ಮಕ ಸದಸ್ಯ ಹತೋಟಿ, ಆರ್ಥಿಕ ಚಟುವಟಿಕೆಯಲ್ಲಿ ಸದಸ್ಯರ ಪಾಲು, ಸ್ವಾಯತ್ತತೆ ಮತ್ತು ಸ್ವಾತಂತ್ರ್ಯ, ಶಿಕ್ಷಣ ಮತ್ತು ತರಬೇತಿ ಪ್ರಚಾರ, ಸಹಕಾರ ಸಂಸ್ಥೆಗಳ ನಡುವೆ ಪರಸ್ಪರ ಸಹಕಾರ, ಸಾಮಾಜಿಕ ಕಳಕಳಿಯುಳ್ಳ ಈ 7 ಸಹಕಾರ ತತ್ವಗಳ ಆಚರಣೆಯ ಅಂಗವಾಗಿ ಇಂದು ನಮ್ಮ ರಾಷ್ಟ್ರೀಯ ಸಹಕಾರ ಯೂನಿಯನ್ನಿನ ನಿರ್ದೇಶನದ ಮೇರೆಗೆ ಆತ್ಮನಿರ್ಭರ ಭಾರತ ಸಾಧನೆಗೆ ವಾಹಕಗಳಾಗಿ ಸಹಕಾರ ಸಂಸ್ಥೆಗಳು ಎಂಬ ಧ್ಯೇಯದೊಂದಿಗೆ ಸಹಕಾರ ಸಪ್ತಾಹ ಪ್ರಾರಂಭ ಆಗ್ತಾ ಇದೆ. ಈ ಬಾರಿಯ ವಿಶೇಷತೆ, ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳೇ ಸಹಕಾರ ಸಚಿವರಾಗಿದ್ದಾರೆ. ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಂದ ನಾಳೆ 14ನೇ ತಾರೀಕು ಬೆಂಗಳೂರಿನ ಪ್ಯಾಲೇಸ್ ಮೈದಾನದಲ್ಲಿ ಈ ಒಂದು 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ಉದ್ಘಾಟನೆ ಮಾಡಿ ಸಹಕಾರ ಕ್ಷೇತ್ರದಲ್ಲಿ ಗಣನೀಯವಾದಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಸಹಕಾರ ರತ್ನ ಪ್ರಶಸ್ತಿ ಪ್ರದಾನವನ್ನು ಕೂಡ ಮಾಡಲಿದ್ದಾರೆ. ಬೆಳಿಗ್ಗೆ 10 ಗಂಟೆಗೆ ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಸುದೀರ್ಘವಾದಂಥ ಸೇವೆಯನ್ನು ಸಲ್ಲಿಸಿ ರಾಷ್ಟ್ರ ಮಟ್ಟದಲ್ಲಿ ಸಹಕಾರಿಯಾಗಿ ರಾಷ್ಟ್ರೀಯ ಸಹಕಾರ ಯೂನಿಯನ್ನಿನ 13 ವರ್ಷಗಳು ಅಧ್ಯಕ್ಷರಾಗಿ ಇಂಟರ್ನ್ಯಾಷನಲಲ್ಲೂ ಕೂಡ ಸಹಕಾರ ಕ್ಷೇತ್ರದ ಪ್ರತಿನಿಧಿಯಾಗಿ ಕರ್ನಾಟಕ ರಾಜ್ಯದ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ರಾಜ್ಯದ ಅಧ್ಯಕ್ಷರಾಗಿದ್ದಂಥ ಬಿ.ಎಸ್. ವಿಶ್ವನಾಥ್ರವರು ಸಹಕಾರ ಮಹಾಮಂಡಳ ಏನು ಪ್ರಥಮ ಬಾರಿಗೆ ಮಹಾಮಂಡಳವನ್ನಾಗಿ ಮೂರ್ನಾಲ್ಕು ಸಂಸ್ಥೆಗಳನ್ನು ಸೇರಿಸಿ ಮಹಾಮಂಡಳವನ್ನಾಗಿ ಮಾಡಿರ್ತಕ್ಕಂಥ ಸನ್ಮಾನ್ಯ ಬಿ.ಎಸ್. ವಿಶ್ವನಾಥ್ರವರ ಪುತ್ಥಳಿಯನ್ನು ಅವರೇ ಸುಂದರವಾಗಿ ಈ ಕಟ್ಟಡವನ್ನು ಕೂಡ ಕಟ್ಟಿಸಿದ್ದಾರೆ. ಶಿಕ್ಷಣ ತರಬೇತಿ ಪ್ರಚಾರಕ್ಕೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ರೈತರಿಗೆ ರೈತ ಕಲ್ಯಾಣ ಯೋಜನೆಗಳನ್ನು ರೂಪಿಸಿ ಕರ್ನಾಟಕ ರಾಜ್ಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಇವತ್ತು ಷಡಾಕ್ಷರಿ ಏನಿದ್ದಾರೆ, ಆ ಬ್ಯಾಂಕಿನ ಮೂಲಕ, ನಬಾರ್ಡಿನ ಮೂಲಕ ರಾಜ್ಯದ ರೈತರ ತೋಟಗಾರಿಕೆಯನ್ನು ಮಾಡಲಿಕ್ಕೆ ಅಪಾರ ಜ್ಞಾನವನ್ನು ಉಪಯೋಗಿಸಿ ಅಪಾರ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ವಿಶ್ವನಾಥ್ ಅವರ ಒಂದು ಪ್ರತಿಮೆಯನ್ನು ಕೂಡ ನಮ್ಮ ಮಹಾಮಂಡಲದ ಮುಂದೆ ಮುಖ್ಯಮಂತ್ರಿಗಳೇ ಅನಾವರಣ ಮಾಡ್ತಾ ಇದ್ದಾರೆ. ಜೊತೆಗೆ 15ನೇ ತಾರೀಕು ತ್ರಿಭುವನ್ ಸಹಕಾರ ವಿಶ್ವವಿದ್ಯಾಲಯ ಸಂಶೋಧನೆ ಮತ್ತು ತರಬೇತಿಯ ಸಹಕಾರ ಶಿಕ್ಷಣದಲ್ಲಿ ಪರಿವರ್ತನೆ ಎಂಬ ಧ್ಯೇಯದೊಂದಿಗೆ ರಾಯಚೂರಿನಲ್ಲಿ ಮಾಡ್ತಾ ಇದ್ದೀವಿ. 16ನೇ ತಾರೀಕು ಸಹಕಾರ ಸಂಸ್ಥೆಗಳ ಮೂಲಕ ಗ್ರಾಮೀಣ ಅಭಿವೃದ್ಧಿಯ ಬದಲಾವಣೆ ಮಂಗಳೂರಲ್ಲಿ ಮಾಡ್ತಾ ಇದ್ದೀವಿ. 17ಕ್ಕೆ ರಾಷ್ಟ್ರೀಯ ಸಹಕಾರ ನೀತಿಯ ಪರಿಸರ ವ್ಯವಸ್ಥೆ ಭಾರತದ ಸಹಕಾರ ಸಂಸ್ಥೆಗಳಿಗೆ ರಚನಾತ್ಮಕ ಮಾರ್ಗಸೂಚಿ ಎಂಬ ಹೊಸಪೇಟೆಯಲ್ಲಿ ಮಾಡ್ತಾ ಇದ್ದೀವಿ. 18ನೇ ತಾರೀಕು ಸಹಕಾರಿ ಉದ್ಯಮಶೀಲತೆಯಿಂದ ಯುವಜನ, ಮಹಿಳಾ ಮತ್ತು ಅಬಲ ವರ್ಗದ ಸಬಲೀಕರಣ, ಕರಕುಶಲ, ಕೈಮಗ್ಗ, ಕಾರ್ಮಿಕ, ಮೀನುಗಾರಿಕೆ ಇತ್ಯಾದಿ ಹಾವೇರಿಯಲ್ಲಿ ನಡೀತಾ ಇದೆ. 19 ಬುಧವಾರ ಪ್ರವಾಸೋದ್ಯಮ, ಆರೋಗ್ಯ, ಹಸಿರು ಇಂಧನ, ಪ್ಲಾಟ್ಫಾರಂ, ಸಹಕಾರಿ ಸಂಸ್ಥೆಗಳು, ಕಿಚನ್ ಸಹಕಾರ ಸಂಘಗಳು ಮತ್ತಿತರ ಉದಯೋನ್ಮುಖ ಸಹಕಾರ ಸಂಘಗಳನ್ನು ಅನುಕೂಲಕರ ಪ್ರದೇಶಗಳಿಗೆ ವಿಸ್ತರಣೆ ಮಾಡ್ತಕ್ಕಂಥದ್ದು ಕೊಪ್ಪಳದಲ್ಲಿದೆ. 20ನೇ ತಾರೀಕು ಜಾಗತಿಕ ಸ್ಪರ್ಧಾತ್ಮಕತೆಗಾಗಿ ನವನಾವೀನ್ಯತೆಯ ಸಹಕಾರಿ ವ್ಯವಹಾರದ ಮಾದರಿಗಳು ಚಾಮರಾಜನಗರದಲ್ಲೂ ಕೂಡ ಸಮಾರೋಪ ಸಮಾರಂಭದಲ್ಲೂ ಕೂಡ ನಾನು ಬರ್ತೇನೆ ಅಂತೇಳಿ ಸಹಕಾರ ಸಚಿವರು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಒಪ್ಪಿದ್ದಾರೆ. 7 ದಿನಗಳ ಕಾಲ ರಾಜ್ಯ ಮಟ್ಟದ ಸಹಕಾರ ಸಪ್ತಾಹದ ಕಾರ್ಯಕ್ರಮಗಳ ಜೊತೆಗೆ ಆಯಾ 31 ಜಿಲ್ಲೆಯಲ್ಲೂ ಕೂಡ ಜಿಲ್ಲಾ ಸಹಕಾರ ಯೂನಿಯನ್ಗಳು, ಅಲ್ಲಿರ್ತಕ್ಕಂಥ DCC ಬ್ಯಾಂಕ್ಗಳು, ಅಲ್ಲಿರ್ತಕ್ಕಂಥ ಹಾಲಿನ ಒಕ್ಕೂಟ ಡೈರಿಗಳು, ವಸತಿ ಸಹಕಾರ ಸಂಘಗಳು, ಕೈಗಾರಿಕಾ ಸಹಕಾರ ಸಂಘಗಳು, ನೇಕಾರಿಕಾ ಸಹಕಾರ ಸಂಘಗಳು, ಮೀನುಗಾರಿಕೆ ಸಹಕಾರ ಸಂಘಗಳು, ಅರ್ಬನ್ ಪಟ್ಟಣ ಸಹಕಾರ ಬ್ಯಾಂಕುಗಳು, ಕ್ರೆಡಿಟ್ ಫೆಡರೇಷನ್ಗಳು, ಈ ರೀತಿ ಇರ್ತಕ್ಕಂಥ ಮಹಿಳಾ ಸಹಕಾರ ಸಂಘಗಳು ಎಲ್ಲರೂ ಕೂಡ ಒಟ್ಟಾಗಿ ಸೇರಿ 7 ದಿನಗಳ ಕಾಲ ರಾಜ್ಯದಾದ್ಯಂತ ಆ ಜಿಲ್ಲೆಯವರು ಆಯಾ ಪ್ರತಿ ತಾಲೂಕಲ್ಲೂ ಕೂಡ ಆ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಸಹಕಾರ ಸಂಸ್ಥೆಗಳು ಕೂಡ ಸೇರಿ ಈ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ಸಹಕಾರಿ ಹಬ್ಬವನ್ನಾಗಿ ಎಲ್ಲ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಸಹಕಾರ ಕ್ಷೇತ್ರ 120 ವರ್ಷ ಭಾರತ ದೇಶದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇಡೀ ಪ್ರಪಂಚದಲ್ಲಿ 1844ರಲ್ಲಿ ರಾಬರ್ಟ್ ಓವನ್ ಅಂತಕ್ಕಂಥ ಕೈಗಾರಿಕೋದ್ಯಮಿ ಅಲ್ಲೇನು ಕಾರ್ಮಿಕರಿಗೆ ಆಗ್ತಾ ಇದ್ದಂಥ ಅನ್ಯಾಯಗಳನ್ನು ಪ್ರತಿಭಟಿಸೋರು ಕೂಡ ಶೋಷಣೆಗೆ ಒಳಗಾಗಿದ್ದರು. ಆವತ್ತು ಪ್ರಪ್ರಥಮ ಪ್ರಾರಂಭ ಮಾಡ್ತಾರೆ. ಆದರೂ ಕೂಡ ಅವರ ಸಂದೇಶವನ್ನು ಇಟ್ಕೊಂಡು ರಾಕ್ಡೇಲ್ ಅಂತಕ್ಕಂಥವರು 18 ಜನ ಕಾರ್ಮಿಕರನ್ನು ಸೇರಿಸಿ ಗ್ರಾಹಕರ ಸಹಕಾರ ಸಂಘವನ್ನು ಪ್ರಾರಂಭ ಮಾಡಿ ಅವರೇ ಷೇರುಧನವನ್ನು ಹಾಕಿ ಕಾರ್ಮಿಕರ ಹೋರಾಟ, ಕಾರ್ಮಿಕರ ಸಂಘಟನೆ, ಗ್ರಾಹಕರ ಸಹಕಾರ ಸಂಘ, ಗುಣಮಟ್ಟದ ಎಲ್ಲ ಪದಾರ್ಥಗಳನ್ನು ಮಾರಾಟ ಮಾಡ್ತಕ್ಕಂಥದ್ದು, ಉತ್ಪಾದನೆ ಮಾಡ್ತಕ್ಕಂಥದ್ದಕ್ಕೆ ಚಾಲನೆಯನ್ನು ಕೊಟ್ಟಿರ್ತಕ್ಕಂಥದ್ದು ವಿಶ್ವದಾದ್ಯಂತ ಏನು ಕೊಟ್ಟಿದ್ರೋ ಅದೇ ಸಂದೇಶ 8/5/1905ರಲ್ಲಿ, 1904ರಲ್ಲಿ ಕ್ರೆಡಿಟ್ ರೆಗ್ಯುಲೇಷನ್ ಏನು ಬಂತೋ ಕಾನೂನು, ಆಗ ನಮ್ಮ ರಾಜ್ಯದಲ್ಲೂ ಕೂಡ 8/5/1905ರಲ್ಲಿ ಗದಗಿನ ಜಿಲ್ಲೆಯ ಕಣಗಿನಾಳದ ಸಿದ್ದನಗೌಡ ರಾಮನಗೌಡ ಪಾಟೀಲ್ರವರು ಒಂದು ಕ್ರೆಡಿಟ್ ಸಹಕಾರ ಸಂಘವನ್ನು ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರು ಅವ್ರಿಗೆ ಹೇಳಿ ಒಪ್ಪಿಸಿ KH Ramaiah ಅಂತಕ್ಕಂಥವ್ರು ರಿಜಿಸ್ಟ್ರಾರ್ ಇರ್ತಾರೆ, ಅವರ ಮೂಲಕ ಆ ಸಹಕಾರ ಸಂಘವನ್ನು ಪ್ರಾರಂಭ ಮಾಡಬೇಕಾದ್ರೆ ಅವ್ರು ಕೇಳ್ಕೊಳ್ಳೋದು ಒಂದೇ ಒಂದು, ನಮ್ಮ ಗ್ರಾಮಕ್ಕೆ ಒಂದು ರೈಲ್ವೆ ಸ್ಟೇಷನ್ ನೀವು ಮಾಡಿಕೊಟ್ರೆ ನಾನು ಈ ಸಹಕಾರ ಸಂಘವನ್ನು ಪ್ರಾರಂಭ ಮಾಡ್ತೇನೆ ಅಂತೇಳಿ ಏನು ಮಾಡಿದ್ದಾರೆ. ಇದೆಲ್ಲ ಕಾರಣಗಳಿಂದ, ಇದೆಲ್ಲ ಪ್ರತಿಫಲವಾಗಿ ಭಾರತ ದೇಶದಾದ್ಯಂತ ಇವತ್ತು ಸಹಕಾರ ಕ್ಷೇತ್ರ ಹೆಮ್ಮರವಾಗಿ ಬೆಳೆದಿದೆ. ಎಲ್ಲ ಜನರಿಗೆ ನೆರಳನ್ನು, ಆಹಾರವನ್ನು, ಆರ್ಥಿಕ ವ್ಯವಸ್ಥೆಯನ್ನು ಕಲ್ಪಿಸಿದೆ. ವಿಶೇಷವಾಗಿ ಈ ಒಂದು ಪ್ರತಿ ವರ್ಷ ನವೆಂಬರ್ 14ನೇ ತಾರೀಕು ದಿನ ಮಾಡ್ತಕ್ಕಂಥದ್ದು ನಮ್ಮ ದೇಶದ ಪ್ರಪ್ರಥಮ ಪ್ರಧಾನಿಗಳಾಗಿದ್ದಂಥ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಪ್ರಧಾನಿಗಳಾಗಿದ್ದಂಥ ಸಂದರ್ಭದಲ್ಲಿ ಪಂಚವಾರ್ಷಿಕ ಯೋಜನೆಗೆ ಹೆಚ್ಚು ಒತ್ತನ್ನು ಕೊಟ್ಟು ಸಹಕಾರ ಕ್ಷೇತ್ರಗಳನ್ನು ಬಲಪಡಿಸಿ ಆಹಾರ ಉತ್ಪಾದನೆ ಇರ್ಬೋದು, ಗೊಬ್ಬರ ಉತ್ಪಾದನೆ ಇವತ್ತು ನೋಡ್ತಾ ಇದ್ದೀರಿ, ಕ್ರಿಬ್ಕೋ, ಇಫ್ಕೋ ಈ ರೀತಿಯ ಹಲವಾರು ಸಂಸ್ಥೆಗಳು ಹೆಮ್ಮರವಾಗಿ ಇವತ್ತು ಬೆಳೆದಿದ್ದಾವೆ. ಕೈಗಾರಿಕೆಗಳಿರ್ಬೋದು, ಗ್ರಾಹಕರ ಸಹಕಾರ ಸಂಘಗಳಿರ್ಬೋದು, ಹೆಚ್ಚು ರೈತರಿಗೆ ಒತ್ತು ಕೊಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲಕ್ಕೂ ಕೂಡ ಅವರು ಒತ್ತನ್ನು ಕೊಟ್ಟರು, ಬೆಳವಣಿಗೆಗೆ ಕಾರಣೀಭೂತರಾಗಿದ್ದಾರೆ ಅಂತಕ್ಕಂಥದ್ದಕ್ಕೋಸ್ಕರನೇ ಅವರಿಗೆ ಕೃತಜ್ಞತಾಪೂರ್ವಕವಾಗಿ ಪ್ರತಿ ವರ್ಷ ಅವರು 14ನೇ ತಾರೀಕು ಹುಟ್ಟಿದ ದಿನ ನಾವು ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಭಾರತ ದೇಶಾದ್ಯಂತ ಆಚರಣೆ ಆಗ್ತಾ ಇದೆ. ಅದರಲ್ಲೂ ನಮ್ಮ ರಾಜ್ಯದಲ್ಲಿ ಸಹಕಾರ ಮಹಾಮಂಡಳ ಯಾವ ಭಾರತ ದೇಶದಲ್ಲೇ ಪ್ರಪ್ರಥಮವಾಗಿ ಪ್ರಚಾರ ಒಂದು ಸಹಕಾರ ಪತ್ರಿಕೆ 16,000 ವಾರಪತ್ರಿಕೆಯನ್ನು ಮುದ್ರಣ ಮಾಡಿ ಸುಮಾರು 2-2.5 ಲಕ್ಷ ಅದನ್ನು ಓದುವ ಮೂಲಕ ಅವರಿಗೆ ಪ್ರಚಾರ ಪಡಿಸೋ ಸಹಕಾರ ಇಲಾಖೆ, ಸಹಕಾರ ಸಂಸ್ಥೆಗಳ ವಿಷಯವನ್ನು ಪ್ರಚಾರ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದು, ಶಿಕ್ಷಣ ತರಬೇತಿ ಪ್ರಚಾರವನ್ನು ಮಾಡ್ತಾ ಇದೆ ಅಂತಕ್ಕಂಥದ್ದು. ಇಲ್ಲೇ ನಮ್ಮ ಷಡಾಕ್ಷಿಯವರು ಇದ್ದಾರೆ. ಕರ್ನಾಟಕ ರಾಜ್ಯ ಕೃಷಿ ಮತ್ತು ಗ್ರಾಮೀಣ ಬ್ಯಾಂಕಿನಲ್ಲಿ ರೈತರ ತೋಟಗಾರಿಕೆಗೆ ಅವರು ಆಬಾದ್ ಮಾಡ್ತಕ್ಕಂಥದ್ದಕ್ಕೆ, ನೀರಾವರಿ ಮಾಡ್ತಕ್ಕಂಥದ್ದಕ್ಕೆ ಸಾಲ ಸೌಲಭ್ಯನ ಕೊಡ್ತಾ ಇರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಸೋಮಶೇಖರ್ ಅವರು ಇಲ್ಲೇ ಇದ್ದಾರೆ, ರಾಷ್ಟ್ರದ ಉಪಾಧ್ಯಕ್ಷರು ಕೂಡ ಇದ್ದಾರೆ ಅವರು ವಸತಿ ಮಹಾಮಂಡಲದ. ಇವತ್ತು ಅವರ ಮೂಲಕ ಸುಮಾರು 3.5 ಲಕ್ಷ 4 ಲಕ್ಷ ನಿವೇಶನಗಳನ್ನು ಹಂಚಿರ್ತಕ್ಕಂಥದ್ದು ಸಹಕಾರ ವಸತಿ ಸಹಕಾರ ಸಂಘಗಳ ಮೂಲಕ. ಈ ರೀತಿ ನಮ್ಮ ಪಟ್ಟಣ ಸಹಕಾರ ಬ್ಯಾಂಕ್ಗಳ ಮೂಲಕ ಬೀದಿ ವ್ಯಾಪಾರಿಗಳಿಗೂ ಕೂಡ ಸಾಲವನ್ನು ಕೊಟ್ಟು ಅವರ ಜೀವನೋಪಾಯಕ್ಕೆ, ಅವರ ಆರ್ಥಿಕವಾಗಿ ಅವರ ಉದ್ಯೋಗಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಸುಮಾರು 1.5-2 ಲಕ್ಷ ಉದ್ಯೋಗಿಗಳು ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಒಂದು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಅದರಿಂದ ಇವತ್ತು ನಮ್ಮ ಎಲ್ಲ ಸಹಕಾರಿಗಳು ಇವತ್ತೇನು ನಮ್ಮ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ, ಆ ಒಂದು ಸಹಕಾರ ಕ್ಷೇತ್ರ ಇಡೀ ರಾಷ್ಟ್ರದಲ್ಲಿ ಸುಮಾರು 8.5 ಲಕ್ಷ ಸಹಕಾರ ಸಂಸ್ಥೆಗಳಿದ್ದು 31 ಕೋಟಿ ಜನ ಸದಸ್ಯರಿದ್ದಾರೆ ದೇಶದಲ್ಲಿ. ಕರ್ನಾಟಕದಲ್ಲಿ 47,000 ಸಹಕಾರ ಸಂಸ್ಥೆಗಳು ಕ್ರಿಯಾಶೀಲತೆಯಲ್ಲಿ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾವೆ. 2 ಕೋಟಿ 72 ಲಕ್ಷ ಜನ ಸದಸ್ಯರಿದ್ದಾರೆ. ಹೈನುಗಾರಿಕೆ, ಕೃಷಿ ಪತ್ತು, ಸಹಕಾರ ವ್ಯವಸ್ಥೆ, ಪಟ್ಟಣ ಬ್ಯಾಂಕು, ಕೃಷಿಯೇತರ ಸಹಕಾರ ಸಂಘಗಳು ಇವೆಲ್ಲವೂ ಕೂಡ ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸುವ ಮೂಲಕ ನಮ್ಮ ಭಾರತ ದೇಶಕ್ಕೆ ಆರ್ಥಿಕ ವ್ಯವಸ್ಥೆಗೆ ಭದ್ರವಾದಂಥ ಬುನಾದಿಯನ್ನು ಸಹಕಾರ ಕ್ಷೇತ್ರ ಆಗಿದೆ. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು, ನೆಹರೂರವರು ಅವರೆಲ್ಲರೂ ಕೂಡ ಒಂದು ಮಾತನ್ನು ಹೇಳ್ತಾರೆ, ಭಾರತ ದೇಶಕ್ಕೆ ಆರ್ಥಿಕ ಹೆಬ್ಬಾಗಿಲೇ ಸಹಕಾರ ಕ್ಷೇತ್ರ ಅಂತಕ್ಕಂಥದ್ದನ್ನು ಅವತ್ತೇ ಹೇಳಿದ್ದಾರೆ. ಈ ಸಹಕಾರ ಕ್ಷೇತ್ರಕ್ಕೆ ತಮಗೆಲ್ಲರೂ ಕೂಡ ಗೊತ್ತಿದೆ, ಏನು ನಮಗೆ ಗೊತ್ತಿಲ್ಲ, ಒಂದು ಪ್ರಚಾರದ ಪತ್ರಿಕಾ ಮಾಧ್ಯಮ, ನಮ್ಮ ಮೀಡಿಯಾ ಹೆಚ್ಚು ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಪ್ರತಿ ವರ್ಷವೂ ಕೂಡ ತಮಗೆ ಮನವಿಯನ್ನು ನಾವು ಮಾಡ್ತಾ ಇರ್ತೇವೆ. ಯಾಕೆ ಅಂತ ಹೇಳಿದ್ರೆ ಒಂದು ಸಣ್ಣ ಸಣ್ಣ ಕಾರ್ಯಕ್ರಮಗಳು ಕೂಡ ಅಷ್ಟೊಂದು ಪ್ರಚಾರ ಇದೆ. ನಮ್ಮಲ್ಲಿ ಕೋಟ್ಯಾಂತರ ಜನರಿಗೆ, ಆರ್ಥಿಕವಾಗಿ ಬಡವರಿಗೆ, ದುರ್ಬಲ ವರ್ಗದವರಿಗೆ, ಮಹಿಳೆಯರಿಗೆ, ಯುವಕರಿಗೆ ನೆರವಾಗ್ತಾ ಇರ್ತಕ್ಕಂಥ ಈ ಸಹಕಾರ ಕ್ಷೇತ್ರದ ಬಗ್ಗೆ ಹೆಚ್ಚು ಈ 7 ದಿನಗಳ ಕಾಲ ಎಲ್ಲ ರಾಜ್ಯದಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ, ರಾಜ್ಯ ಮಟ್ಟದಲ್ಲಿ, ದೇಶದಾದ್ಯಂತ ನಡೀತಾ ಇರ್ತಕ್ಕಂಥ ಈ ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮದವರನ್ನು ನಾವು ತುಂಬು ಹೃದಯದಿಂದ ಅಭಿನಂದಿಸೋದ್ರ ಜೊತೆಗೆ ಪ್ರತಿ ವರ್ಷವೂ ಮನವಿ ಮಾಡ್ತೇವೆ, ಎಲ್ಲ ಜನರಿಗೆ ಮನ ಮುಟ್ಟುವಂಥದ್ದನ್ನು ನೀವು ಮಾಡಿದ್ರೆ ಈ ದೇಶದ ಆರ್ಥಿಕ ಸರ್ಕಾರದಿಂದ ಆಗಲಿಕ್ಕಾಗದೇ ಇರ್ತಕ್ಕಂಥ ಆರ್ಥಿಕ ವ್ಯವಸ್ಥೆ ಸಹಕಾರ ಕ್ಷೇತ್ರದಿಂದ ಆಗ್ತಾ ಇದೆ. ಸಾಲ ಸೌಲಭ್ಯಗಳು ಸರ್ಕಾರ ಕೊಡಲಿಕ್ಕೆ ಆಗದೇ ಇರ್ತಕ್ಕಂಥದ್ದನ್ನು ನೇರವಾಗಿ ಎಲ್ಲ ಜನರಿಗೆ ಸಾಲ ಸೌಲಭ್ಯ ಇರ್ಬೋದು, ಕೃಷಿ ಉಪಕರಣ ಇರ್ಬೋದು, ಗೊಬ್ಬರ ಬೀಜದ ವ್ಯವಸ್ಥೆ ಇರ್ಬೋದು, ರೈತರಿಗೆ, ಕಾರ್ಮಿಕರಿಗೆ ಪ್ರತಿಯೊಬ್ಬರೂ ಕೂಡ ನೆರವಾಗ್ತಕ್ಕಂಥ ಒಂದು ಸಂಜೀವಿನಿ ಈ ಸಹಕಾರ ಕ್ಷೇತ್ರ. ಈ ಸಹಕಾರ ಕ್ಷೇತ್ರದ ಉಳಿವಿಗೆ, ಅದನ್ನು ಗಟ್ಟಿ ಮಾಡ್ತಕ್ಕಂಥದ್ದಕ್ಕೆ, ಮುಂದಿನ ಯುವಕರಿಗೆ ಇದು ಮಾರ್ಗದರ್ಶನ ಮಾಡಲಿಕ್ಕೋಸ್ಕರವಾಗಿ ಮುಖ್ಯಮಂತ್ರಿಗಳೇ ಸಹಕಾರ ಸಚಿವರು ಇರೋದ್ರಿಂದ ನಾವು ಎಸ್ ಟಿ ಸೋಮಶೇಖರ್ ಅವರು, ಷಡಾಕ್ಷರಿ ಅವರು, ನಾವೆಲ್ಲರೂ ಕೂಡ ನಮ್ಮ ಕೆ ಎನ್ ರಾಜಣ್ಣ ಅವರು, ನಾವು ಸಹಕಾರ ಸಚಿವರಿದ್ದರು, ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಇವತ್ತು ಮೊದಲಿಂದ ಕೂಡ ಒಂದು ಬೇಡಿಕೆ ಇಟ್ಟಿದ್ದೇವೆ. ಇಡೀ ವಿಶ್ವವಿದ್ಯಾಲಯಗಳಲ್ಲಿ ಕೋಆಪ್ರೇಷನ್, MA in cooperation ಮಾಡಿರ್ತಕ್ಕಂಥವ್ರು, ಪದವೀಧರರು, ಸಹಕಾರಿ ಪದವೀಧರರಾಗಿರ್ತಕ್ಕಂಥವ್ರಿಗೆ diploma in cooperation ತರಬೇತಿ ಪಡಿತಾ ಇರ್ತಕ್ಕಂಥವ್ರಿಗೆ ಇಷ್ಟು ವರ್ಷಗಳಾದರೂ ಕೂಡ 1.5-2 ಲಕ್ಷಕ್ಕೂ ಹೆಚ್ಚು ಸಹಕಾರ ಸಂಘಗಳಲ್ಲಿ, ಸಹಕಾರಿ ಬ್ಯಾಂಕ್ಗಳಲ್ಲಿ ಏನು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಅವ್ರಿಗೆ ಪ್ರಾತಿನಿಧ್ಯವೇ ಇಲ್ಲ. ನಿಮಗೆ ಗೊತ್ತಿದ್ದಂಗೆ ಒಬ್ಬ BSc ಓದಿರೋನಿಗೆ ಕೃಷಿ ಇಲಾಖೆಯಲ್ಲಿ ಕೊಡ್ತಾರೆ, ಇಂಜಿನಿಯರ್ಗಳಿಗೆ ಇಂಜಿನಿಯರ್ಗಳ ಕೆಲಸ ಕೊಡ್ತಾರೆ, ವೈದ್ಯರಿಗೆ ವೈದ್ಯರ ಕೆಲಸ ಕೊಡ್ತಾರೆ. ಆಯಾ ಇಲಾಖೆಯಲ್ಲಿ ಆಯಾ ಕೋರ್ಸ್ಗಳನ್ನು ಮಾಡಿರ್ತಕ್ಕಂಥವ್ರಿಗೆ ಮೆರಿಟು ಈ ಅಪಾಯಿಂಟ್ಮೆಂಟ್ ಮಾಡ್ತಕ್ಕಂಥದ್ರಲ್ಲಿ, ಉದ್ಯೋಗವನ್ನು ಕೊಡ್ತಕ್ಕಂಥದ್ರಲ್ಲಿ ಆದ್ಯತೆ ಇದೆ. ಆದರೆ ಇದುವರೆಗೂ ಕೂಡ ಸಹಕಾರ ಕ್ಷೇತ್ರದ ಪರಿಣಿತಿಯನ್ನು ಪಡೆದಿರ್ತಕ್ಕಂಥವ್ರಿಗೆ, ಸಹಕಾರ ಕ್ಷೇತ್ರದಲ್ಲಿ ತಜ್ಞರಾಗಿರ್ತಕ್ಕಂಥವರ ಯುವಕರಿಗೆ ಎಲ್ಲ ಸಮಾಜದವರು ಕೂಡ ಸಿಗುತ್ತೆ. ಮೆರಿಟ್ ಮೇಲೆ, ಅಪಾಯಿಂಟ್ಮೆಂಟ್ ಮೇಲೆ ಈ ಸಹಕಾರ ಕ್ಷೇತ್ರದ ಒಂದು ಅಪಾಯಿಂಟ್ಮೆಂಟ್ಗೆ, ಉದ್ಯೋಗಕ್ಕೆ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು ಒಂದು ಮಹತ್ತರವಾದಂಥ ಒಂದು ವಿಚಾರ. ಇದನ್ನು ನಾವು ಮುಖ್ಯಮಂತ್ರಿಗಳಿಗೆ ಪೂರ್ವಭಾವಿ ಸಭೆಯಲ್ಲೇ ನೀವೆಲ್ಲರೂ ಕೂಡ ವಿಧಾನಸೌಧದಲ್ಲಿ ಇದ್ರಿ, ಅವ್ರಿಗೆ ಮನದಟ್ಟನ್ನು ಮಾಡಿದ್ದೇವೆ. ಹೌದಾ, ಯಾಕಾಗಿಲ್ಲ? ಹಂಗಾರೆ ಹಿಂದುಳಿದವ್ರಿಗೆ ಇನ್ನೂ ಹೆಚ್ಚಿನ ಆದ್ಯತೆ ಸಿಗಬೇಕಲ್ಲ ಇದು ಮತ್ತು ಮೆರಿಟ್ ಮಾಡೋದ್ರಿಂದ. ಅದಕ್ಕಿಂತ ವಿಶೇಷವಾಗಿ ಪರಿಣಿತಿ ಪಡೆದಿರ್ತಕ್ಕಂಥವ್ರಿಗೆ, ವಿದ್ಯಾವಂತರಾಗಿರ್ತಕ್ಕಂಥವ್ರಿಗೆ, ಪದವಿ ಪಡೆದಿರ್ತಕ್ಕಂಥವ್ರಿಗೆ, ಡಿಪ್ಲೊಮಾ ಮಾಡಿರ್ತಕ್ಕಂಥ ಯುವಕರಿಗೆ ಸಹಕಾರ ಬ್ಯಾಂಕು, ಸಹಕಾರಿ ಸಂಘಗಳಲ್ಲಿ ಆದ್ಯತೆ ಇಲ್ಲ ಅಂದರೆ ಅದನ್ನು ಮಾಡೋಣ ಅಂತಕ್ಕಂಥದ್ದನ್ನು ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರ ಜೊತೆಯಲ್ಲೇ ಇಡೀ ದೇಶಕ್ಕೆ ಒಂದು ಶಕ್ತಿಯನ್ನು ತುಂಬತಕ್ಕಂಥ ಸಹಕಾರ ಕ್ಷೇತ್ರದ ಬಗ್ಗೆ ಮುಂದಿನ ವಿದ್ಯಾರ್ಥಿಗಳಿಗೆ ಕಾಲೇಜುಗಳಲ್ಲಿ, ಹೈಸ್ಕೂಲ್ಗಳಲ್ಲಿ ಸಹಕಾರ ಕ್ಷೇತ್ರದ ಪರಿಚಯವೇ ಇಲ್ಲ. ಅದನ್ನು ಪರಿಚಯ ಮಾಡಬೇಕು ಅನ್ನೋ ಕಾರಣದಿಂದ ಪಠ್ಯ ಪುಸ್ತಕಗಳಲ್ಲಿ ಪ್ರಥಮ ಬಾರಿಗೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನೀವು ಈ ಒಂದು ಪಠ್ಯಪುಸ್ತಕಗಳಲ್ಲಿ ಸಹಕಾರಿ ಪಠ್ಯವನ್ನು ಓದಲಿಕ್ಕೆ, ಅವರು ತಿಳ್ಕೊಳ್ಳಿಕ್ಕೆ, ಜ್ಞಾನಾರ್ಜನೆ ಬರಲಿಕ್ಕೋಸ್ಕರವಾಗಿ ಪಠ್ಯಪುಸ್ತಕದಲ್ಲಿ ಸಹಕಾರ ಕ್ಷೇತ್ರದ ವಿಚಾರಗಳು, ಸಹಕಾರ ಸಂಘಗಳ ವಿಚಾರಗಳು, ಸಹಕಾರ ಬ್ಯಾಂಕಿನ ವಿಚಾರಗಳನ್ನು ಅಳವಡಿಸ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನು, ಎರಡು ಪ್ರಮುಖವಾದಂಥ ವಿಷಯಗಳನ್ನು ಆ ಪೂರ್ವಭಾವಿ ಸಭೆಯಲ್ಲಿ ಅವ್ರ ಮುಂದೆ ಇಟ್ಟಿದ್ದೇವೆ. ಅವರು ನಾವು 14ನೇ ತಾರೀಕು ಇದನ್ನು ಘೋಷಣೆ ಮಾಡಿ ಈ ಒಂದು ಜಾರಿಗೆ ತರಬೇಕು ಅಂತಕ್ಕಂಥದ್ದನ್ನು ಕೂಡ ಮನವಿಯನ್ನು ಮಾಡಿದ್ದೇವೆ. ಮಾಡ್ತೀವಿ ಅಂತ ಒಪ್ಪಿದ್ದಾರೆ. ನಾಳೆ ಮುಖ್ಯಮಂತ್ರಿಗಳೇ ಈ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ಉದ್ಘಾಟನೆ ಮಾಡ್ತಿದ್ದಾರೆ. ಎಲ್ಲ ಬೆಂಗಳೂರು ನಗರದ ಎಲ್ಲ ಮಂತ್ರಿಗಳು, ಎಲ್ಲ ಮುಖಂಡರುಗಳು, ಸಹಕಾರಿ ಮುಖಂಡರುಗಳು, ರಾಜ್ಯದಾದ್ಯಂತ ಸಹಕಾರ ರತ್ನ ಪ್ರಶಸ್ತಿಯನ್ನು ಪಡೀತಕ್ಕಂಥವರು, ಉತ್ತಮ ಸಹಕಾರಿಗಳು, ಉತ್ತಮ ಸಹಕಾರಿ ಸಂಸ್ಥೆಗಳಿಗೆ ಬಹುಮಾನವನ್ನು ಕೊಡ್ತಕ್ಕಂಥದ್ದು, ಅವರಿಗೆ ಹಿಂದೆ ಆ ವಿಚಾರ ವಿನಿಮಯಗಳು, ಎಲ್ಲ ಕಡೆ ಉಪನ್ಯಾಸ ಕಾರ್ಯಕ್ರಮಗಳು, ಇವೆಲ್ಲವೂ ಕೂಡ ರಾಜ್ಯದಾದ್ಯಂತ ನಡೀತಾ ಇದ್ದಾವೆ. ನಾಳೆ ಬೆಂಗಳೂರಿನಲ್ಲಿ ಪ್ರಾರಂಭ ಆಗ್ತಾ ಇದೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು. ನನ್ನ ಸಹಕಾರ ಸಂಘ, ಪತ್ರಕರ್ತರ ಸಹಕಾರ ಸಂಘನೂ ಕೂಡ ಇದೆ. ನಿಮ್ಮದೇ ಆದಂಥ ನೀವು ಕೂಡ ಸಹಕಾರಿಗಳೇ. ಇದು ನರ್ತು ನಮ್ಮೆಲ್ಲರ ಕರ್ತವ್ಯ. ಸಹಕಾರ ಕ್ಷೇತ್ರವನ್ನು ಉಳಿಸಿದರೆ ಈ ರಾಜ್ಯ ಉಳಿಯುತ್ತೆ, ದೇಶ ಅಭಿವೃದ್ಧಿ ಹೊಂದುತ್ತೆ, ಬಡವರು ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಹೊಂದ್ತಾರೆ. ನೀವು ನೋಡ್ತೀರ, ಹೈನುಗಾರಿಕೆಯಲ್ಲಿ ಎಷ್ಟು ಅನುಕೂಲ ಆಗ್ತಾ ಇದೆ, ರೇಷ್ಮೆಯಲ್ಲಿ ಎಷ್ಟು ಅನುಕೂಲ ಆಗ್ತಾ ಇದೆ, ವ್ಯಾಪಾರ ಮಾಡ್ತಕ್ಕಂಥ ಬೀದಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಸಾಕಷ್ಟು ನೆರವಾಗ್ತಾ ಇದ್ದಾವೆ, ವಿದ್ಯಾಭ್ಯಾಸ ಕಲಿತಾ ಇರ್ತಕ್ಕಂಥವ್ರಿಗೆ ಫ್ರೀ ಇಂಟ್ರೆಸ್ಟ್ ಸಾಲ ಕೊಡ್ತಕ್ಕಂಥದ್ದು ಕೊಡ್ತಾ ಇದ್ದಾರೆ. ಇಂಥ ಉತ್ತಮ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಹಕಾರ ಕ್ಷೇತ್ರವನ್ನು ಬೆಳೆಸ್ತಕ್ಕಂಥ, ಉಳಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ. ಹಬ್ಬವಾಗಿ ಹಿಂದೆ ನಡೆದು ಬಂದಿರ್ತಕ್ಕಂಥದ್ದು ಹಬ್ಬವಾಗಿ ಆಚರಣೆ ಮಾಡೋಣ. ತಪ್ಪು ಮಾಡ್ತಕ್ಕಂಥವ್ರಿಗೆ ಕಠಿಣವಾದಂಥ ಶಿಕ್ಷೆಯನ್ನು ಕೂಡ ಮಾಡ್ತಕ್ಕಂಥದ್ದು ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ, ತಾವೆಲ್ಲರೂ ತಪ್ಪದೆ ಆಗಮಿಸಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮನ್ನು ಮತ್ತೊಮ್ಮೆ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ಬೇಕು. ನಮಸ್ಕಾರ.